Attica gold company ಇಡೀ ಭಾರತದಲ್ಲಿ ಪ್ರತಿಷ್ಠಿತ ಗೋಲ್ಡ್ ಕಂಪನಿ. ಸುಮಾರು ಇನ್ನೂರು ಬ್ರಾಂಚ್ಗಳನ್ನ ಹೊಂದಿರುವ ಈ ಗೋಲ್ಡ್ ಕಂಪನಿಯನ್ನ ಹುಟ್ಟುಹಾಕಿದ್ದು ಅಟ್ಟಿಕಾ ಬಾಬು. ಇತ್ತೀಚೆಗೆ ಒಂದಲ್ಲ ಒಂದು ಕೇಸ್ನಲ್ಲಿ ಅದರಲ್ಲೂ ಕಳ್ಳತನದ ಚಿನ್ನಾಭರಣಗಳನ್ನ ಅಟ್ಟಿಕಾ ಬಾಬು ಖರೀದಿಸುತ್ತಿದ್ದಾರೆ ಎಂಬ ಆರೋಪದ ಮೇರೆಗೆ ಬಂಧನ ಮಾಡಲಾಗಿತ್ತು. ಆದರೆ ಇದಕ್ಕೆಲ್ಲ ಈಗ ಸುಪ್ರೀಂ ಕೋರ್ಟ್ ತಡೆ ನೀಡಿದೆ. ಪೊಲೀಸರು ನನ್ನ ಮೇಲೆ ಸುಳ್ಳು ಸುಳ್ಳು ಕೇಸ್ ದಾಖಲಿಸ್ತಾ ಇದ್ರು. ಯಾರು ಈ ರೀತಿಯಾಗಿ ದುರುದ್ದೇಶದಿಂದ ಮಾಡುತ್ತಿದ್ದಾರೆ ಗೊತ್ತಿಲ್ಲ. ಅಟಿಕಾ ಗೋಲ್ಡ್ ಕಂಪನಿಯಲ್ಲಿ ಬೇರೆನೇ ಮ್ಯಾನೇಜ್ಮೆಂಟ್ ಇದೆ. ಆದರೆ ನನ್ನ ಅರೆಸ್ಟ್ ಮಾಡೋದು ಎಷ್ಟು ಸರಿ? ಕಾನೂನಿನಲ್ಲಿ ಇದಕ್ಕೆಲ್ಲ ಅವಕಾಶ ಇಲ್ಲ. ಈ ಕಾರಣದಿಂದಾಗಿ ಸುಪ್ರೀಂ ಕೋರ್ಟ್ ನನ್ನ ಪರವಾಗಿ ತೀರ್ಪು ನೀಡಿದೆ.
ಈಗ ಒಂದು ಬಿಗ್ ರಿಲೀಫ್ ಸಿಕ್ಕಿದೆ ಸುಪ್ರೀಂ ಕೋರ್ಟ್ ಇಂದ ನಿಮ್ಗೆ.
ಓಕೆ.
ಏನ್ ಏನ್ ಅನ್ಸುತ್ತೆ ಸರ್ ಇದೆಲ್ಲ ನೋಡ್ತಾ ಇದ್ರೆ?
ಸರ್ ನೋಡಿ, ಸುಪ್ರೀಂ ಕೋರ್ಟ್ ಒಂದು ಆದೇಶ ಕೊಟ್ಟಿದೆ. ಈ ಆದೇಶ ಏನಂದ್ರೆ, ಅಟ್ಟಿಕಾ ಗೋಲ್ಡ್ ಇನ್ನೂರು ಕಡೆ ಬ್ರಾಂಚ್ ಇದೆ. ಆಕ್ಚುಲಿ ಪೊಲೀಸರು ಸುಳ್ಳು ಸುಳ್ಳು ನಮ್ಮ ಮೇಲೆ ಕೇಸ್ ಮಾಡ್ತಾ ಇದ್ರು. ಸುಳ್ಳು ಕೇಸ್ ಏನಂದ್ರೆ, ಅಟ್ಟಿಕಾ ಗೋಲ್ಡ್ ಅಲ್ಲಿ ತಗೊಂಡ್ ಬಂದು ಯಾರೋ ಮಾರ್ಬಿಡ್ತಾನೆ. ಅಟ್ಟಿಕಾ ಗೋಲ್ಡ್ ಇನ್ನೂರು ಅಂಗಡಿಗಳು, ಇನ್ನೂರು ಶಾಖೆಗಳಿದೆ ಎಂಟೈರ್ ಸೌತ್ ಇಂಡಿಯಾದಲ್ಲಿ. ಈ ಬರೀ ಬೆಂಗಳೂರು ಪೊಲೀಸರು ಮತ್ತೆ ಈಗ ನಮ್ಮ ತುಮಕೂರು ಜಿಲ್ಲೆ ಪೊಲೀಸರು, ಅದು ಏನೋ ಅವ್ರಿಗೆ ಹೊಟ್ಟೆ ಅವ್ರಿಗೆ ಗೊತ್ತಿಲ್ಲ ನನಗೆ, ಇಲ್ಲ ಯಾರು ಹೇಳ್ಕೊಟ್ಟು ಮಾಡಿದ್ರೋ ಗೊತ್ತಿಲ್ಲ. ನಮ್ಮ ಮೇಲೆ ಕೇಸುಗಳು, ನಮ್ಮ ಮೇಲೆ ಕೇಸುಗಳು ಏನಪ್ಪಾ ಅಂದ್ರೆ, ಯಾರೋ ತಗೊಂಡ್ ಬಂದು ಮಾರ್ದ ಅಂತ ನಮ್ಮ ಹತ್ರ, ಹೌದು ಮಾರ್ತಾನೆ, ತಗೊಂತಾರೆ. ಅಟ್ಟಿಕಾ ಅಂತ ಒಂದು ಬೇರೆ ಕಂಪನಿ ಇದೆ, ಆ ಕಂಪನಿಯಲ್ಲಿ ಕಂಪನಿ ಮ್ಯಾನೇಜ್ಮೆಂಟ್ ಇದೆ. ನನ್ನ ಮೇಲೆ ಎಫ್ ಐ ಆರ್ ಮಾಡಿ ನನಗೆ ಅರೆಸ್ಟ್ ಮಾಡ್ತಾರೆ. ಯಾಕಪ್ಪ ಅಂತ ಕೇಳಿದ್ರೆ, ನೀವೇ ಹೇಳಿದ್ರಿ ಕಳ್ತನ ತಗೊಳಕ್ಕೆ, ಇದೆಲ್ಲ ಕಾನೂನಲ್ಲಿ ಹೇಳಿದ್ರಿ ಕೇಳಿದ್ರಿ, ಇದೆಲ್ಲ ಏನು ಒಂದು ಪೈಸಾ ಕೂಡ ಒಂದು ಕೂದಲಷ್ಟು ಕೂಡ ಬೆಲೆ ಇಲ್ಲ ಅದಕ್ಕೆ ಕಾನೂನಲ್ಲಿ ಕೋರ್ಟ್ ಮುಂದೆ. ಈ ಪೊಲೀಸರು ದಬ್ಬಾಳಿಕೆ ಮಾಡಿ ನನ್ನ ಮೇಲೆ ಕೇಸ್ ಮಾಡ್ತಾರೆ, ನಮ್ಮ ಫ್ಯಾಮಿಲಿ ಮೇಲೆ, ನಮ್ಮ ಡೈರೆಕ್ಟರ್ ಮೇಲೆ ಕೇಸ್ ಮಾಡಿದ್ರು. ಅದಕ್ಕಾಗಿ ಸುಪ್ರೀಂ ಕೋರ್ಟಲ್ಲಿ ಒಂದು ರಿಟ್ ಅರ್ಜಿ ಆಗದೆ ಸುಪ್ರೀಂ ಕೋರ್ಟಲ್ಲಿ ಇವರಿಗೆ ಸರಿಯಾದ ಒಂದು ಪಾಠ ಕಲಿಸಿ ಅಲ್ಲಿಂದ ನೋಟಿಸ್ ಕಳಿಸಿದ್ದಾರೆ ನಮ್ಮ ಕರ್ನಾಟಕ ಸರ್ಕಾರಕ್ಕೆ.
ಸರ್, ಈಗ ಎಲ್ಲ ಒಂದ್ ಕಡೆ ನೀವು ಅಟಿಕಾ ಗೋಲ್ಡ್ ಕಂಪನಿಯಲ್ಲಿ ನೀವು ಮಾಲೀಕತ್ವ ಇಲ್ಲ ಅನ್ನುವಂಥದ್ದು ಯಾಕೆ ನೀವು ಕರ್ನಾಟಕ ಜನಗಳಿಗೆ ಹೇಳಿಲ್ಲ ಅಂತ ಒಂದ್ ಪ್ರೆಸ್ ಮೀಟ್ ಮಾಡೋ ಅಥವಾ ನಿಮ್ಮಿಂದ
ಇಲ್ಲ ಇಲ್ಲ ಕರ್ನಾ ನಾನು ನೋಡಿ ಇಲ್ಲೇ ತಪ್ಪು ತಿಳ್ಕೊಂತ ಇರೋದು. ಅಟ್ಟಿಕಾ ಗೋಲ್ಡಿನ ಫೌಂಡರ್ ನಾನೇ. ನಾನು ಇಲ್ಲ ಅಂತ ಹೇಳಕ್ಕಾಗಲ್ಲ, ಹೇಳಿಲ್ಲ, ಹೇಳೋದು ಆಗಲ್ಲ. ನಾನು ಹೆಂಗ್ ಹೇಳಕ್ಕಾಗುತ್ತೆ? ನಂದೇ ಅಟ್ಟಿಕಾ ಗೋಲ್ಡು, ಇವತ್ತು ನಂದೇ, ನಿನ್ನೆನೂ ನಂದೇ, ನಾನೇ ಹುಟ್ಟಾಕ್ಸಿದ್ದು ಅಟ್ಟಿಕಾ ನಂದೇ. ಕಂಪನಿ ಆಕ್ಟ್ ಅಂತ ಒಂದು ಆಕ್ಟ್ ಇದೆ, ಈ ಪೊಲೀಸರಿಗೆ ಗೊತ್ತಿಲ್ಲ ಸ್ವಲ್ಪ ಆಕ್ಟ್ ಬಗ್ಗೆ, ನಮ್ಮ ಕರ್ನಾಟಕ ರಾಜ್ಯದ ಪೊಲೀಸರಿಗೆ ಕಂಪನಿ ಆಕ್ಟ್ ಅಂತ ಒಂದು ಆಕ್ಟ್ ಇದೆ. ಕಂಪನಿ ಆಕ್ಟ್ ಅನ್ನೋದೇ ಒಂದು ಆಕ್ಟ್ ಬೇರೆ. ಅದು ಬೇರೆ ಏನಂದ್ರೆ, ಒಂದು ಅಂಗಡಿ ಮಾಲೀಕ ಅಂದ್ರೆ ಅವನೇ ಮಾಲೀಕ. ಒಂದು ಅಂಗಡಿ ಮಾಲೀಕ ಅಂತ ರಿಜಿಸ್ಟರ್ ಆದ್ರೆ ಅದಕ್ಕೆ ಅವನು ಒಬ್ಬನೇ ಮಾಲೀಕ ಇರ್ತಾನೆ. ಬಟ್ ಒಂದು ಕಂಪನಿಯ ಮಾಲೀಕ ಅಂದ್ರೆ ಕಂಪ್ನಿಯಲ್ಲಿ ಎಷ್ಟೋ ಜನ ಶೇರ್ ಹೋಲ್ಡರ್ಸ್ ಇರ್ಬೋದು, ಮಾಲೀಕ ಅನ್ನೋದು ಬೇರೆ, ಶೇರ್ ಹೋಲ್ಡರ್ಸ್ ಅನ್ನೋದು ಬೇರೆ.
ಹ್ಮ್ ಹ್ಮ್
This is a private limited company.
Hmm
Tata ಕಂಪ್ನಿಯಲ್ಲಿ ನೀವು ಕೂಡ ಶೇರ್ ಇಟ್ಕೋಬಹುದು. ಟಾಟಾ ಹೆಂಗೆ, ಅಂಬಾನಿ ಕಂಪ್ನಿ ಹೆಂಗೋ ಅಂತ ರಿಜಿಸ್ಟ್ರೇಷನ್ ಆಗಿರೋ ಕಂಪ್ನಿನ ಅಟ್ಟಿಕಾ ಗೋಲ್ಡು.
ಹ್ಮ್ ಈಗ
ಅದರಲ್ಲಿ ನೀವು ಕೂಡ ಶೇರ್ ತಗೋಬಹುದು, ಶೇರ್ ಹೋಲ್ಡರ್ ಆಗ್ತೀರಾ.
ಎಸ್ ಹ್ಮ್ ಸುಖ ಸುಮ್ನೆ ಈಗ ನೀವು ನಿಮ್ಮನ್ನ ಅರೆಸ್ಟ್ ಮಾಡಿ ತೇಜೋವಧೆ ಮಾಡುವಂತ ಕೆಲಸ ಮಾಡಿರೋದು ಅಂತ ಆರೋಪಿಸ್ತಾ ಇದ್ದೀರಾ. ಮುಂದೆ ಏನಾದ್ರು ಅವ್ರ ಮೇಲೆ ಕಾನೂನು ಕ್ರಮ ಏನಾದ್ರು ತಗೊಳ್ತೀರಾ?
ಹೌದು ಸರ್, ಅವ್ರ ಮೇಲೆ ಕರ್ನಾಟಕ ಪೊಲೀಸರ ಮೇಲೆ ಕಂಟೆಂಪ್ಟ್ ಹಾಕಿದ್ದೀನಿ ಮಾನ್ಯ ಹೈಕೋರ್ಟಲ್ಲಿ, ಬೆಂಗಳೂರು ಸಿಟಿ ಹೈಕೋರ್ಟಲ್ಲಿ, ಕರ್ನಾಟಕ ಹೈಕೋರ್ಟಲ್ಲಿ, ಮಾನ್ಯ ಹೈಕೋರ್ಟಲ್ಲಿ ಅವ್ರ ಮೇಲೆ ಕಂಟೆಂಪ್ಟ್ ಹಾಕಿದ್ದೀನಿ ಸರ್.
ಹ್ಮ್ ಹ್ಮ್
ಕಂಟೆಂಪ್ಟ್ ಬರ್ತಾ ಇದೆ,
ಕೆಲವೊಂದ್ ಕಡೆ ರಾಜಕೀಯದಲ್ಲೂ ತುಂಬಾ ರಾಜಕೀಯದಲ್ಲಿ ನೀವು ಬೆಳವಣಿಗೆ ಆಗ್ತಿದ್ದೀರಾ ಅಥವಾ ರಾಜಕೀಯದಲ್ಲಿ ಗುರುತಿಸ್ಕೊಳ್ತಾ ಇದ್ದೀರಾ, ಜನಗಳಿಗೆ ಹತ್ರ ಆಗ್ತಿದ್ದೀರಾ ಅಂತ ಏನಾದ್ರು ರಾಜಕೀಯ ಏನಾದ್ರು ದುರುದ್ದೇಶ ಇರ್ಬೋದು ಇದರಲ್ಲಿ?
ಅವರು ಉತ್ತರ ಕೊಟ್ಟು ಸರ್ ನನಗೆ ಗೊತ್ತಿಲ್ಲ ದೊಡ್ಡ ವ್ಯಕ್ತಿಗಳು ಏನು ಮಾಡಿದ್ದಾರೋ, ಬಟ್ ನನ್ನ ಮೇಲೆ ಆಗಿರೋದಂತೂ ತಪ್ಪು ಅಂತ ಮಾನ್ಯ ಸುಪ್ರೀಂ ಕೋರ್ಟ್ ಹೇಳಿದೆ
ಹ್ಮ್ ಹ್ಮ್ ಅಲ್ಲ, ಇದರಿಂದ ಏನಾದ್ರು ರಾಜಕೀಯದಿಂದ ಹಿಂದೆ ಸರಿತೀರಾ ಅಂತ ಈ ಎಲ್ಲಾ?
ಸರ್. ಖಂಡಿತ ನಾನು ಯಾಕೆ ಸರಿಬೇಕು ರಾಜಕೀಯದಿಂದ, ಸರಿನಾ?
ಹ್ಮ್ ಹ್ಮ್ ಹ್ಮ್
ಜನರ ಕಷ್ಟಕ್ಕೆ ನಿಂತ್ಕೊಳ್ಳೋ ವ್ಯಕ್ತಿ ನಾನು. ಇದಕ್ಕೆಲ್ಲ ಭಯ ಪಟ್ಟಿದ್ರೆ ನಾನು ರಾಜಕೀಯನೂ ಮಾಡೋಕ್ಕಾಗಲ್ಲ, ಇಲ್ಲ ಬಿಸ್ನೆಸ್ ಮಾಡೋಕ್ಕಾಗಲ್ಲ, ಸರಿನಾ?
ಹ್ಮ್
ಅದಕ್ಕೆ ಮಾನ್ಯ ಕೋರ್ಟ್ಗಳಿದೆ, ಅವ್ರು ಮಾಡಿರೋ ತಪ್ಪುಗಳಿಗೆ ಆನ್ಸರ್ ಕೊಡೋ ಜಾಗ ಇದೆ.
ಹ್ಮ್
ಅವ್ರನ್ನ ಮಾನ್ಯ ಸುಪ್ರೀಂ ಕೋರ್ಟ್ ಕರೀ ಕರೆದಿದೆ, ನೋಟಿಸ್ ಕೊಟ್ಟಿದೆ ಕರ್ನಾಟಕ ಗೌರ್ಮೆಂಟ್ಗೆ.
ಹ್ಮ್
ಅದಕ್ಕೆ ಕರ್ನಾಟಕ ಗೌರ್ಮೆಂಟ್ ಉತ್ತರ ಕೊಡ್ತಾರೆ.
ಎಲ್ಲ ಒಂದ್ ಕಡೆ ತುಮಕೂರ್ಗೂ ಬಂದು ನೀವು M L A M L A ನಿಂತ್ಕೊಳ್ಬೇಕು ಅಂತ ಬಹಳಷ್ಟು ಪರಿಶ್ರಮ ಮಾಡಿದ್ರಿ. ಎಲ್ಲ ಒಂದ್ ಕಡೆ ಹಿಂದೆ ಸರಿದಿದ್ದೀರಾ, ಮುಂದೆ ಅದು ಏನಾದ್ರು ಭಾವಿಸ್ಬೋದಾ ಮತ್ತೆ ತುಮಕೂರ್ಗೆ?
ಸರ್ ಸರ್ ಖಂಡಿತ ನಾನು ತುಮಕೂರವನೇ ಅಂತ ಮಾತು ಕೊಟ್ಟಿದ್ದೀನಿ. ಅದೇ ಥರ ಮುಂಬರೋ ದಿನಗಳು ನಾನು ತುಮಕೂರವನೇ, ತುಮಕೂರಿಗೆ ಬರ್ತೀನಿ, ತುಮಕೂರಲ್ಲೇ ರಾಜಕೀಯ ಮಾಡ್ತೀನಿ, ಅಲ್ಲಿಂದಲೇ ಬರ್ತೀನಿ. Don't worry
Tumakuru ಜನಕ್ಕೆ ಏನ್ ಹೇಳ್ತೀರಾ? ತುಮಕೂರು ಜನಕ್ಕೆ ಏನ್ ಹೇಳ್ತೀರಾ ಸರ್ ಈ ಎಲ್ಲ ಕೇಸ್ ನೋಡಿದ್ರೆ?
ಸರ್. ತುಮಕೂರಲ್ಲಿ ಸಾವಿರಾರು ಜನ ನನ್ನ ಹಿಂದೆ ಇದ್ದಾರೆ, ಲಕ್ಷಾಂತರ ಜನ ನನಗೋಸ್ಕರ ದೇವಸ್ಥಾನಗಳಲ್ಲಿ, ಮಸೀದಿಗಳಲ್ಲಿ ಪ್ರೇ ಮಾಡಿರೋರಿದ್ದಾರೆ, ನನಗೋಸ್ಕರ ಒಳ್ಳೆ ಬಯಸ್ತಾ ಇರೋ ಜನ ಇದ್ದಾರೆ.
ಹ್ಮ್
ಖಂಡಿತ ಸತ್ಯಕ್ಕೆ ಗೆಲುವಾಗಿದೆ, ಗೆಲುವಾಗುತ್ತೆ, ಯಾವುದೂ ತೊಂದರೆ ಇಲ್ಲ. ಖಂಡಿತ ತುಮಕೂರು ಜನಕ್ಕೋಸ್ಕರ ನಾನು ದಿನ ಇರ್ತೀನಿ, ಬರ್ತೀನಿ ಸರ್, ಬಂದು ತುಮಕೂರಲ್ಲಿ ಇರ್ತೀನಿ.
ಎಸ್ ಸರ್, ಪ್ರಜಾಶಕ್ತಿ ಟಿವಿ ಜೊತೆ ಮಾತಾಡೋಕೆ thank you sir.
Thank you, thank you sir, thank you.
ಇದ್ರಿಂದ ಕುಗ್ಗಿ ರಾಜಕೀಯದಿಂದ ಹಿಂದೆ ಸರಿಯುವ ಮಾತಿಲ್ಲ. ಮುಂದೆ ನನ್ನ ರಾಜಕೀಯವನ್ನ ತುಮಕೂರಿನಲ್ಲಿ ಶುರು ಮಾಡುತ್ತೇನೆ ಎಂದು ಇಂದು ಪ್ರಜಾಶಕ್ತಿ ಟಿವಿ ಪ್ರತಿನಿಧಿಯೊಂದಿಗೆ ದೂರವಾಣಿ ಕರೆಯಲ್ಲಿ ಮಾತನಾಡಿದ್ದಾರೆ.